ನಮಸ್ಕಾರ, ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ ಗೌಡ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ, 12 ರಾಶಿಗಳ ಫಲಾಫಲ ಹಾಗೆ ನಿಮ್ಮ ಸಂದೇಶಗಳಿಗೆ ಉತ್ತರವನ್ನ ನೀಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೈಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋರುವಿಹಿ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಇವತ್ತಿನ ಪಂಚಾಂಗ ಏನು, ಏನು ವಿಶೇಷತೆ ಇದೆ ಗಮನಿಸೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಪೂರ್ವಾಷಾಢ ನಕ್ಷತ್ರ. ಈ ದಿವಸ ಏಕಾದಶಿ ಮತ್ತು ಬುಧವಾರ ಸೇರಿದೆಯಲ್ಲ, ಇದು ತುಂಬ ಒಳ್ಳೆಯದು ವಿಷ್ಣುವಿನ ಆರಾಧನೆಗೆ. ಬುಧವಾರ ಸಹಜವಾಗಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಬುಧವಾರ ದಿವಸ ನಾವು ವಿಷ್ಣುವಿನ ಸ್ಮರಣೆಯನ್ನು ಮಾಡ್ತೀವಿ, ವಿಷ್ಣು ಸನ್ನಿಧಾನಕ್ಕೆ ಹೋಗಬೇಕು, ವಿಷ್ಣುವಿನ ಪೂಜೆ ಅರ್ಚನೆಗಳಲ್ಲಿ ನಾವು ಭಾಗಿಯಾಗ್ತೀವಿ. ಈ ದಿವಸ ಏಕಾದಶಿ ಬೇರೆ ಇದೆಯಲ್ಲ, ಅದು ಕೂಡ ವಿಶೇಷ. ಏಕಾದಶಿಯಲ್ಲಿ ಸಾಮಾನ್ಯವಾಗಿ ಉಪವಾಸ ಮಾಡ್ತೀವಲ್ವ, ಸಾಮಾನ್ಯವಾಗಿ ಉಪವಾಸ ಇರ್ತಾರೆ ಕೆಲವರು. ಇನ್ನು ಕೆಲವರಿಗೇನು ಅಂಥದ್ದೊಂದು ಕಟ್ಟುಪಾಡುಗಳೇನು ಇಲ್ಲ. ಏಕಾದಶಿ ಉಪವಾಸ ಅಂತಕ್ಕಂಥದ್ದು ಇಂದ್ರಿಯಗಳನ್ನು ಶುಚಿ ಮಾಡುತ್ತೆ. ಇಂದ್ರಿಯೋಚ್ಛೋಷಣಾಯ ಚ ಅಂತ ಶಾಸ್ತ್ರ ಒಂದು ಮಾತನ್ನು ಹೇಳುತ್ತೆ. ಇಂದ್ರಿಯಗಳ ಚೌಕಟ್ಟು ಏರ್ಪಾಡ, ಶುಚಿತ್ವಕ್ಕೆ ಒಂದು ದಾರಿಯಾಗುತ್ತೆ. ಅತಿಯಾದ ನೋಟದಿಂದಲೇ ನಾನು ಹೊರಗಿನ ನೋಡ್ತಾ ಇದ್ದೀನಿ, ಹಾಗಾಗಿ ನನಗೆ ಆಸಕ್ತಿ ಆಗ್ತಾ ಇದೆ. ಅದರಲ್ಲಿ ನೋಡೋದ್ರಿಂದ ನನಗೆ ಅತಿಯಾದ ಸೆಳವು ಬರ್ತಾ ಇದೆ, ಕೇಳಿಸ್ಕೊಳ್ತಾ ಇದ್ದೀನಿ, ಅತಿಯಾದ ಸೆಳವು ಬೇಡದೇ ಇರತಕ್ಕಂಥದ್ದೆಲ್ಲ ಕೇಳ್ತೀವಿ. ಬೆಳಗಾಗಿದ್ದರೆ ಇನ್ನೊಬ್ಬರ ಮನೆ ವಿಚಾರನೆ ನಮ್ಮ ಕಿವಿಗೆ ಹೆಚ್ಚು ಆಹ್ಲಾದ ಆನಂದ ಕೊಡೋದು. ಇವೆಲ್ಲದಕ್ಕೆ ಒಂದು ಕಡಿತ ಹಾಕಿದ್ರೆ ಒಂದು ಪರಮಾತ್ಮನ ಕಡೆಗೆ ಒಂದು ದಾರಿಯಾಗುತ್ತೆ. ಭಗವದ್ ಆರಾಧನೆ ಅಂತಕ್ಕಂಥದ್ದು ಯಾಕೆ ಏಕಾದಶಿಯಲ್ಲಿ ಮಾಡೋದ್ರಿಂದ ಏನಪ್ಪ ಆಗುತ್ತೆ, ಇವೆಲ್ಲದಕ್ಕೆ ಒಂದು ಬ್ರೇಕ್ ಹಾಕಿ ಒಂದು ಸನ್ಮಾರ್ಗಕ್ಕೆ ಹೋಗೋಕೆ ಒಂದು ದಾರಿಯಾಗುತ್ತೆ. ಕಿವಿಯಿಂದ ಕೇಳ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳಿ, ಕಣ್ಣಿಂದ ವಿಷ್ಣುವಿನ ನೋಡಿ, ಇವೆಲ್ಲವೂ ಯಜ್ಞ, ಇಂದ್ರಿಯ ಯಜ್ಞ ಅಂತ ಕರೀತಾರೆ. ಕಣ್ಣಿಂದ ನೋಡೋದು, ಕೇಳಿಸ್ಕೊಳ್ತಕ್ಕಂಥದ್ದು, ಆ ಭಗವಂತನ ಸೇವೆ ಮಾಡೋದು, ನಮ್ಮ ಕಾಯ ವಾಚ ಮನಸ್ಸ ತ್ರಿಕರಣಪೂರ್ವಕವಾಗಿ ಆತನ ಬಳಿ ಇರ್ತಕ್ಕಂಥದ್ದು. ವಾ ಅಂದರೆ ಹತ್ತಿರ ಅಂತ, ವಾಸ ಅಂದರೆ ಇರೋದು, ಭಗವತ್ ಸಾಮೀಪ್ಯ ಅಲ್ವಾ. ಊಟ ಬಿಡೋದಕ್ಕಿಂತ ಹೆಚ್ಚಾಗಿ ನಾವು ಮಾಡಬೇಕಾಗಿರೋದು ಭಗವಂತನ ಸಮೀಪತೆಯನ್ನು ತಂದುಕೊಳ್ಬೇಕು. ಎಲ್ಲಿ? ಹೃದಯದಲ್ಲೇ ಇದ್ದಾನವನು. ಏನೋ ಒಂದಷ್ಟು ಕಿಲೋಮೀಟ್ರ್ ಹೋಗಬೇಕಪ್ಪ ನಾನು ದೇವಸ್ಥಾನಕ್ಕೆ, ಆಗ್ತಾ ಇಲ್ಲ, ಒಬ್ಬಳೇ ಇದ್ದೀನಿ, ಆಗ್ತಾ ಒಬ್ಬನೇ ಇದ್ದೀನಿ, ಆಗಲ್ಲ, ಕಷ್ಟ. ಬೇಡ, ನೀವೇ ನಿಮ್ಮ ಹೃದಯಾಕಾಶ ಇದೆಯಲ್ಲ, ಅಲ್ಲೇ ಪರಮಾತ್ಮ ನೆಲೆಸಿದ್ದಾನೆ. ಹೃದಯ ಕಮಲ ಮಧ್ಯೆ ದೀಪ ಉದ್ವೇದ ಸಾರಂ ಅಂತ ಹೇಳುತ್ತಲ್ವ.
ಮನೆಯಲ್ಲೇ ಕುತ್ಕೊಂಡು ಅಚ್ಚುಕಟ್ಟಾಗಿ ಆ ಭಗವಂತನ ನಾಮಸ್ಮರಣೆ ಹೇಳ್ಕೊಳ್ಳಿ. ಏನೂ ಬರಲಿಲ್ವಾ, ಓಂ ನಮೋ ಭಗವತೆ ವಾಸುದೇವಾಯ. ಇದೂ ಕಷ್ಟನ, ಓಂ ನಮೋ ನಾರಾಯಣಾಯ. ಇದು ಯಾರು ಕಷ್ಟ ಹೇಳ್ತಾರೆ? ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಮಂತ್ರಪ್ಪ, ಮೋಕ್ಷ ಮಂತ್ರ ಅಂತ ಹೇಳ್ತಾರೆ. ಯಾರು ಈ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ತಾರೋ ಅವರಿಗೆ ನಿಸ್ಸಂಶಯವಾಗಿ ವಿಷ್ಣುವಿನ ಕೃಪೆಯಾಗುತ್ತೆ ಅಂತ. ಶ್ರದ್ಧೆ ಬೇಕು, ತೀವ್ರತೆ ಬೇಕು, ಅತಿಯಾದ ತೀವ್ರತೆ ಬೇಕು. ಅದು ಬಿಟ್ಟರೆ ಇನ್ನೊಂದಿಲ್ಲ ಅನ್ನುವಷ್ಟರ ಮಟ್ಟಿಗಿನ ಆ ಪ್ರೇಮ ಬೇಕು. ಭಗವತ್ ಪ್ರೇಮ ಅಂತ ಕರೀತಾರೆ. ಅದಿದ್ದಾಗ ನೋಡಿ ವಿಷ್ಣುವಿನ ಕೃಪೆ. ಅಂಥದಕ್ಕೊಂದು ದಾರಿ ಮಾಡಿಕೊಟ್ಟಿದೆ ಈ ದಿವಸ. ಏಕಾದಶಿ ಜೊತೆಗೆ ಬುಧವಾರ ಬಂದಿದೆ. ಹೀಗಾಗಿ ನಿಮ್ಮ ನಿಮ್ಮ ಕೈಲಿ ಯಾವ ರೀತಿಯಲ್ಲಿ ಸೇವೆ ಸಾಧ್ಯವಾಗುತ್ತೆ ಆ ಥರ ಭಗವತ್ ಸೇವೆ ಮಾಡಿ, ಅವನ ಕೃಪೆ ಉಂಟಾಗಲಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.